गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्यशिरोधिनि वासिनि विष्णुविलासिनि विष्णुनुते भगवति हेशिति कण्ठकुटुम्बिनि भूरि कुटुम्बिनि।
ಬಂದರೆ ಹಲೋಲ್ತಾಗ ಹಲೋಲ್ತಾಗ ನಿಟ್ಟೂರು ಅಂತ ಬಂದ್ರೆ ಅಲ್ಲಿ 5 ದಿವಸ ವಾಸ ಅದ. ಅಲ್ಲಿ ಸರಿ ಅಲ್ಲಿ ನಿಟ್ಟೂರು ಸೋಮಲಿಂಗೇಶ್ವರ ದೇವಸ್ಥಾನ ಐತೆ. ಅಲ್ಲಿ ನಿಟ್ಟೂರಿಂದ ಗರ್ಭಗುಡಿ ಅಂತ ಐತಿ. ಗರ್ಭಗುಡಿ ಬಂದು ಅಲ್ಲೇ 5 ದಿವಸ ವಾಸ ಅದ. ಅಲ್ಲಿ ಸರಿ ಇಲ್ಲ. ಅಲ್ಲಿ ಗರ್ಭಗುಡಿ ಸಣ್ಣ ಸೋಮಲಿಂಗೇಶ್ವರ ಅಂತ.
ಎಂತ ಸೋಮೇಶ್ವರ?
ಸಣ್ಣ ಸೋಮಲಿಂಗೇಶ್ವರ, ಸಣ್ಣ ಸೋಮಲಿಂಗೇಶ್ವರ. ಗರ್ಭಗುಡಿಯಿಂದ ಕುರುವತ್ತಿ ಬಂದ್ರಿ ಮಲ್ಲಿಕಾರ್ಜುನ ಗುಡಿಗೆ. ಅಲ್ಲಿ ಮಲ್ಲಿಕಾರ್ಜುನ ಅಂಶ ಅಂತ ಅಲ್ಲಿ ಸರಿ ಆಗಲಿಲ್ಲ. ಇಲ್ಲಿ ಬಂದು ಅಷ್ಟು ಇಂಗಳಾರ್ ಗಿಡದ ಮುಳ್ಳು ಪಳೆ ಇರೋದು ಅಡವಿ. ಇಂಗಳಾರ್ ಗಿಡದ ಒಡೆದು ಮುರಿದು ಲಿಂಗ ಅದು ಉದ್ಭವ ಲಿಂಗ, ಭೂಮಿದ ಎದ್ದ. ಅವಾಗ ಮತ್ತು ಅವ್ರಿಗೆ ಊರವ್ರಿಗೆ ಯಾರಿಗೆ ಗೊತ್ತಲ್ರಿ ಸೋಮೇಶ್ವರ ಅನ್ನೋದು ಯಾರಿಗೆ ಗೊತ್ತಲ್ಲ. ಅಜ್ಜ ಒಂದು ಅಜ್ಜ ಆಕಳ ಮೇಯ್ಸ್ಕೊಂತ ಬಂದಾಗ ಆಕಳ ಲಿಂಗದ ಮೇಲೆ ಕಾಲಿಟ್ಟು ಹಬ್ಬ ಅಂತ ಒದರ್ತಂತ ಆಕಳ. ಯಾಕಂದ್ರೆ ಆಕಳ ಒದರ್ತೆ ಅಂದ್ ಅಗ್ಗಿ ಅಂದಾಗ 7 ಅಡಿ ಸರ್ಪನಾಗ ಎದ್ದಂತೆ. ಸರ್ಪನಾಗ ಎದ್ದಾಗ ಮತ್ತೆ ಇದು ಬಾಯಿ ಇಲ್ರಿ, ಮೂಗಿಲ್ಲ. ಅಜ್ಜನ ಮೈಯ ಹೊಕ್ಕಂದ, ಅಜ್ಜನ ಮೈಯ ಹೊಕ್ಕಂದ ನಾ ಕೊಟ್ಟೂರು ಸೋಮೇಶ್ವರ ಇಲ್ಲಿ ಬಂದು ವಾಸ ಆಗಿನ ಸ್ವಲ್ಪ ನಾಳೆ ಮಾಡಿ ಒಂದು ನಾಲ್ಕೈದು ಮಂದಿ ಯಜಮಾನ ಸೇರಿ ಅದನ್ನು ಸ್ವಲ್ಪ ನಾಳೆ ಮಾಡಿದ್ವಿ ಗುಡಿ ಸಣ್ಣದು ಮಾಡಿ. ಮತ್ತು ಈತ ಯೋಚನೆ ಮಾಡ್ಕೊಂತ ಭಕ್ತರು ಮಾಡ್ಕೋಬೇಕಲ್ಲ ರೀ, ಈತ ಭಕ್ತರಲ್ಲ. ಮಲ್ಯಲಿಂಗಪ್ಪನ ದೊಡ್ಡ ಆರ್ಭಟ. ಆತನ ಆರ್ಭಟ ನೋಡಿ ನಾನು ಭಕ್ತರೆಲ್ಲ ಮಲ್ಯಲಿಂಗಪ್ಪನವ್ರ ಭಕ್ತರನ್ನ ಮಾಡ್ಕೋಬೇಕಂದು ಲೇ ಮಲ್ಯಲಿಂಗ ಅಂತ ಕರ್ದ. ನನಗೊಂದು 5 ಮಂದಿ ಭಕ್ತರು ಕೊಡಲೆ, ನಾನು ಮನೆ ಮಾಡ್ಕೊತಾನೆ. ಆಯ್ತಪ್ಪ ಕೊಡ್ತಾನಂದ. ನೀ ಹಂಗೆ ಕೊಡೋದು ಬೇಡ, ನನ್ನ ಗಂಧ ನಿಂದು ಉಬತ್ತಿ, ನನ್ನ ಗಂಧ ನಿಂದು ಉಬತ್ತಿ, ನಾ ಗುರು ನೀ ಶಿಷ್ಯ, ನಾ ಹೇಳ್ದಂಗೆ ಕೇಳಲ್ಲ. ಆಯ್ತಪ್ಪ ಹೇಳ್ತಾನೆ ಕೇಳ್ತಂತ. ಏನಲ್ಲಲೇ ನೀ ಹಚ್ಚ ಭಂಡಾರ ಪುಟ್ಟಿ ತುಂಬ ನೀನು ತಗೊಂಬ, ನಾ ಗಂಧ ಪುಟ್ಟಿ ನಾನು ತಗೊಂಬರ್ತೀನಿ, ನೀ ಹಚ್ಚ ಭಕ್ತರು ನಿನಗೆ, ನಾ ಹಚ್ಚ ಭಕ್ತರು ನನಗೆ ಅಂದ. ಈತ ಇದು ಬಿಟ್ಟಿಟ್ಟ, ಆತ ಇದು ಬಿಟ್ಟಿಟ್ಟ. ಮೈಲಾರಲಿಂಗಪ್ಪ ಮಾಡ್ದ, ಏ ನಾನು ಭಕ್ತರು ಸಾಲ ಅಂತ ಪುಟ್ಟಿ ಗಂಟ್ಲೆ ಹೋಗ್ತಾ ಹೋಗ್ಬಿಟ್ರಿ. ಹೋಗಿದ್ದು ಎಲ್ಲ ಭಕ್ತರು ಬಿದ್ದು ಬಿಡ್ತಿದ್ವ. ಗಂಧ ಹೋಗೋದಿಲ್ಲಲ್ಲ. 5 ಮಂದಿ ಗಂಧ ಬಟ್ ಮೇಲೆ ಭಂಡಾರ ಬಿತ್ರಿ ಗಂಧದ ಮೇಲೆ. ಏ ನಾನು ಗಂಧದ ಮೇಲೆ ಭಂಡಾರ ಬಿತ್ತು, ತಪ್ಪು ದಂಡ ಕಟ್ಟ್ರಿ ನೀವು. ಆಯ್ತಪ್ಪ ಕಟ್ತಾನೆ ಅಂದ. ಯಾವಾಗ ಕಟ್ಬೇಕು? ಸಿಗು 7 ದಿವ್ಸ ಕಟ್ಟ್ರಿ. ಸಿಗು 7 ದಿವಸ ದಂಡ ಕಟ್ತಾನೆ ಮೈಲಾರಲಿಂಗಪ್ಪ.
ಇದು ಜಾತ್ರೆ ನಡೀತೈತಿ?
ಹಾಂ, ಭಯಂಕರ ಜಾತ್ರೆ.
ಯಾವಾಗ ನಡೀತೈತಿ?
ಭರತುಡಿ.
ಭರತುಡಿ ಅಂದ್ರೆ ಯಾವ ತಿಂಗಳು?
February.
February.
February, March, February.
ಈ ಇದಕ್ಕೆ ಪ್ರದೇಶಕ್ಕೆ ಯಾವ ಊರು ಅಂತ ಕರೀತಾರೆ?
ಇದು ಫಸ್ಟ್ ಮಣ್ಣು ಮೈಲಾರ ಅಂತ.
ಅದು ಮಣ್ಣು ಮೈಲಾರ.
ಸೋಮಲಾಪುರ, ಸೋಮಲಾಪುರ.
ಇದು ಸೋಮಲಾಪುರ. ಸೋಮೇಶ್ವರ ಅಲ್ಲ?
ಹಾಂ, ಸೋಮಲಾಪುರ.
ಸೋಮಲಾಪುರ.
ಇಲ್ಲಿ ಇದ್ರಂತ್ರಿ ನಾಲ್ಕೈದು ಮನೆ ಅವಾಗ ಹಳೆ ಕಾಲದಾಗ ಇದ್ವು ಅಂತ. ಈಗೆಲ್ಲ ಇಲ್ಲಿ ಬಿಟ್ಟು ಅಲ್ಲಿ ಊರಕ್ಕೆ ಎಲ್ಲ ಆ ಕಡೆ ಸೇರಿ.
ಎಲ್ಲ ಈಗ ಮೈಲಾರಕ್ಕೆ ಹೋಗ್ತಾರೆ.
ಎಲ್ಲ ಕಾಡ್ರಿ ಅಡವಿ ಎಲ್ಲ ಜಕಣಾಚಾರ್ಯ ಎಲ್ಲ ಕಟ್ಸಿದ್ದು ಇತ್ತು ಗೌಡ್ರು.
ಅವೆಲ್ಲ ಏನ್ ಮಾಡಿದ್ರು?
ಅವನ್ನೆಲ್ಲ ತೆಗೆದ್ರು ಸರ್. ತೆಗೆದು ಗರ್ಭಗುಡಿ ಎಲ್ಲ ತೆಗೆದು ಹೊಸ ಗುಡಿ ಕಟ್ಟಾಕ.
ಅದೇ.